ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ ಮೇಲೆ ಪಲ್ಲವಿಸಿತ್ತು ನೋಡ, ಲಿಂಗಕ್ಕೆ ಬಾಯಿ ಜಂಗಮವೆಂದು ಪಡಿಪದಾರ್ಥಗಳನ್ನಿಟ್ಟರೆ ಬೇಡಿದಿಷ್ಟಾರ್ಥವ ದೊರಕುವುದು ನೋಡ ಅಂಥೇಳಿ ಶರಣರು ಬಹಳ ಸುಂದರವಾದಂಥ ಒಂದು ವಚನವನ್ನು ನಮಗೆ ಅನುಗ್ರಹಿಸ್ತಾರೆ. ಅದರೊಳಗೆ ಬಹಳ ಸುಂದರವಾದಂಥ ಒಂದು ಉದಾಹರಣೆಯನ್ನು ಕೊಡ್ತಾರೆ. ಒಂದು ಹಣ್ಣಿನ ಮರ, ಆ ಹಣ್ಣಿನ ಮರದೊಳಗೆ ಹಣ್ಣು ಎಲ್ಲಿ ಬಿಟ್ಟಾವ ಅಂದ್ರೆ ಮ್ಯಾಲ ತುದಿ ಮ್ಯಾಲ ಹಣ್ಣು ಬಿಟ್ಟಾವ. ಹಣ್ಣು ತುದಿ ಮೇಲೆ ಬಿಟ್ಟವು, ಆದ್ರೆ ನಾವು ಮರಕ್ಕೆ ನೀರು ಮಾತ್ರ ಎಲ್ಲಿ ಹಾಕ್ತೇವಂದ್ರೆ ತಳದಾಗ ಹಾಕಕತ್ತೀವಿ, ಬೇರಿಗೆ ಹಾಕಕತ್ತೀವಿ. ತಳದಾಗ ನೀರು ಹಾಕಿದ್ದು ಮ್ಯಾಲ ಹಣ್ಣಾತು ಅಂದ ಮ್ಯಾಲ ಹಣ್ಣಿಗೆ ಬಾಯಿ ಮ್ಯಾಲಿಲ್ಲ, ಬೇರಿನೊಳಗೈತೆ ಅಂತ ಅದರ ಅರ್ಥ. ಹಂಗೆ ಪರಮಾತ್ಮನಿಗೂ ಒಂದು ಬಾಯಿ ಐತಿ. ಪರಮಾತ್ಮ ಎಲ್ಲಿ ಅದಾನಪ್ಪ ಅಂದ್ರೆ ಮ್ಯಾಲದಾನ. ನಮ್ಮ ಜೋಡಿ ತೆಳಗೆ ಯಾರದಾರಪ್ಪ ಅಂದ್ರೆ ಜಂಗಮರಿದ್ದಾರ, ಸಂತರಿದ್ದಾರ, ಸತ್ಪುರುಷರಿದ್ದಾರ, ಅವಧೂತರಿದ್ದಾರ, ಆರೂಢರಿದ್ದಾರ, ಜಂಗಮರಿದ್ದಾರ. ದೇವರಂದ್ರೆ ಹಣ್ಣಿದ್ದಂಗೆ, ಈ ಮಹಾತ್ಮರು ಅಂದ್ರೆ ಬೇರಿದ್ದಂಗೆ. ದೇವರು ಅನ್ನುವಂಥ ಹಣ್ಣು ನಮಗೆ ಪ್ರಾಪ್ತವಾಗಬೇಕಾದ್ರೆ ಬೇರು ಅನ್ನುವಂಥ ಈ ಮಹಾತ್ಮರನ್ನು ತೃಪ್ತಿಪಡಿಸ್ಬೇಕಂತ್ರಿ. ಇವರನ್ನು ತೃಪ್ತಿಪಡಿಸಿದ್ರೆ ನಮಗೆ ನಿಶ್ಚಿತವಾಗಲೂ ದೇವರು ಸಿಗುವುದು ಖಚಿತ. ಎಷ್ಟೊಂದು ಸರಳವಾದಂಥ ಭಾಷೆಯೊಳಗೆ ಎಂಥ ಅಜ್ಞಾನಿ ಇದ್ದರೂ ಸಹಿತ ಅವಾಗ ತಿಳಿಯೋ ಹಂಗೆ ಶರಣರು ವಚನ ರೂಪದೊಳಗೆ ಈ ದಾರಿಯನ್ನು ತೋರಿಸ್ಕೊಟ್ಟಾರ. ಅದಕ್ಕೆ ಆದಷ್ಟು ನಾವು ಏನು ಮಾಡ್ಬೇಕಂದ್ರೆ ಇಂತಹ ಮಹಾತ್ಮರನ್ನು ತೃಪ್ತಿಪಡಿಸೋಕೆ ಪ್ರಯತ್ನ ಮಾಡ್ಬೇಕ್ರಿ. ಅನುಕೂಲ ಆತಪ್ಪ ಅಂದ್ರೆ ಮನೆಗೆ ಕರ್ಕೊಂಡು ಬಂದು ಅವರ ಪಾದ ಪೂಜಾದಿಗಳನ್ನು ಮಾಡಿ ಅವರನ್ನು ತೃಪ್ತಿಪಡಿಸೋದು. ಅನುಕೂಲ ಆಗಲಿಲ್ಲಪ್ಪ ಅಂದ್ರೆ ಅವರಿದ್ದಲ್ಲಿನ ಹೋಗಿ ಅವರ ಪಾದಗಳಿಗೆ ನಮಸ್ಕರಿಸಿ ಅವರನ್ನು ತೃಪ್ತಿಪಡಿಸಿ ಬಂದ್ವಿಪ್ಪ ಅಂದ್ರೆ ನಮ್ಮ ಜನ್ಮ ಸಾರ್ಥಕ ಆಗ್ತೈತಿ.
ಅದಕ್ಕೆ ದುರಿತ ಕರ್ಮವನ್ನಲ್ಲದಿರು ಪುಣ್ಯವನ್ನೇ ಮಾಡು ಅಂಥೇಳಿ ನಿಜಗುಣ ಶಿವಯೋಗಿಗಳು ಬಹಳ ಚಂದ ಹೇಳಿಬಿಟ್ರು. ಆದಷ್ಟು ನಮ್ಮ ಕೈಲಿಂದ ಪಾಪಕೃತ್ಯಗಳು ಆಗೋದು ಬೇಡ, ಆದಷ್ಟು ಪುಣ್ಯ ಕರ್ಮವನ್ನು ನಾವು ಮಾಡ್ಬೇಕಂತ. ಹೇಮರೆಡ್ಡಿ ಮಲ್ಲಮ್ಮ ಅದೆಂಥ ಭಕ್ತಿಯನ್ನು ಇಟ್ಟಿದ್ಲಂತ. ಅಮ್ಮಮ್ಮ ಹೇಮರೆಡ್ಡಿ ಮಲ್ಲಮ್ಮ, ಮಲ್ಲಿಕಾರ್ಜುನಗ ನಿನಗ ಎಂಥ ಪ್ರೇಮ, ಅಮ್ಮಮ್ಮ ಹೇಮರೆಡ್ಡಿ ಮಲ್ಲಮ್ಮ. ಎಷ್ಟು ಚಂದ ಹಾಡಿದ್ರಂತ. ಮಲ್ಲಿಕಾರ್ಜುನಗ ನಿನಗ ಅದೆಂಥ ಪ್ರೇಮ ಅಂತ. ಅದು ಇಂಥದ್ದು ಅಂತ ಹೇಳಾಕ ಬರಲಾರ್ದಂಥ ಪವಿತ್ರವಾದ ಪ್ರೇಮ ಹೇಮರೆಡ್ಡಿ ಮಲ್ಲಮ್ಮ ಮಲ್ಲಿಕಾರ್ಜುನನ ಮ್ಯಾಲ ಮಾಡಿದ್ಲು ಅಂಥ ಒಂದು ಪ್ರೇಮವನ್ನು. ಆಕೆಯ ಪ್ರೇಮಕ್ಕೆ, ಆಕೆಯ ಭಕ್ತಿಗೆ ಮೆಚ್ಚಿದಂಥ ಮಲ್ಲಿಕಾರ್ಜುನ ನಿನಗೆ ಏನು ಬೇಕು ವರ ಅಂತ ಕೇಳಿದಾನ. ಹೇಮರೆಡ್ಡಿ ಮಲ್ಲಮ್ಮ ಹೇಳ್ತಾಳ, ನಮ್ಮ ರೆಡ್ಡಿ ಕುಲದವರಿಗೆ ಬಡತನ ಅನ್ನೋದು ಬರೋದು ಬೇಡ ಅಂತ ಬೇಡಿದ್ಲಂತ. ಅದಕ್ಕೆ ರೆಡ್ಡಿ ಅಂದ್ರೆ ಬಂಗಾರದ ಕಡ್ಡಿ ಅಂತ ಕರೀತಾರೆ ಇವತ್ತಿನ ಮಠನೂ ಸಹಿತ. ನೋಡ್ರಿ, ಒಬ್ಬರಿಂದ ಇಡೀ ಕುಲಾನ ಉದ್ಧಾರ ಆಕತಿ ಅನ್ನೋದಕ್ಕೆ ಹೇಮರೆಡ್ಡಿ ಮಲ್ಲಮ್ಮನ ಸಾಕ್ಷಿ. ಅಂಥ ಪುಣ್ಯಾತ್ಮಳನ್ನು ನಾವು ಸ್ಮರಿಸಬೇಕು. ಸೊಲ್ಲಾಪುರದೊಳಗಿದ್ದಂಥ ಸಿದ್ದರಾಮೇಶ್ವರರು ಏನು ಮಾಡಿದ್ರಪ್ಪ ಅಂತಂದ್ರೆ, ಗುರುವಿನ ಸಾಕ್ಷಾತ್ಕಾರವನ್ನು ಮಾಡಿಕೊಂಡ್ರು. ಕರ್ಮಯೋಗವೇ ತನ್ನ ಧರ್ಮವೆನ್ನುತ್ತಲೇ ಕೆರೆಕಟ್ಟೆ ನಿರ್ಮಿಸಿದ ಸಿದ್ದರಾಮನಿಗೆ ಕರ್ಮಯೋಗಕ್ಕೂ ಮಿಗಿಲು ಶಿವಯೋಗ ಎನ್ನುತ್ತಾ ಇಷ್ಟಲಿಂಗವನ್ನಿಟ್ಟು ಶಿವಯೋಗಿ ಆಗಿಸಿದೆ ಅಂತ ಹೇಳ್ತಾರೆ. ಆ ಸೊಲ್ಲಾಪುರದ ಸಿದ್ದರಾಮೇಶ್ವರರಿಗೆ ಗುರುವಿನ ಸಾಕ್ಷಾತ್ಕಾರವಾಯಿತು. ಗುರು ಕೇಳ್ತಾನ, ಏನು ವರ ಬೇಕಂಥೇಳಿ. ಸಿದ್ದರಾಮೇಶ್ವರ ಹೇಳ್ತಾರ, ಸೊಲ್ಲಾಪುರದ ಸರಹದ್ದಿನೊಳಗೆ ಬರುವಂಥ ಎಲ್ಲರಿಗೂ ಸಹಿತ ಎಲ್ಲ ಸೌಖ್ಯಗಳು ದೊರೀಲಿ ಅಂತೇಳಿ ಕರೆ ಬೇಡಿದಾರೆ ನೋಡ್ರಿ. ಎಷ್ಟು ಪುಣ್ಯ ಮಾಡಿರ್ಬೇಕು ಸೊಲ್ಲಾಪುರದ ಜನ. ಸೊಲ್ಲಾಪುರ ಸರಹದ್ದಿಗೆ ಬರುವಂಥ ಎಲ್ಲರಿಗೂ ಎಲ್ಲ ಸೌಖ್ಯವೂ ದೊರೀಲಿ ಅಂತ ಆಶೀರ್ವಾದ ಬೇಡಿದಾರ್ರಿ, ತಮಗಾಗಿ ಬೇಡಲಿಲ್ಲ. ಅವರ ತಪಸ್ಸಿನ ಫಲ, ಗುರು ಅವರಿಗೆ ಮಾಡಿದಂಥ ಆಶೀರ್ವಾದದ ಬಲ. ಇವತ್ತಿನ ಮಠನೂ ಸಹಿತ ಸೊಲ್ಲಾಪುರದ ಸರಹದ್ದಿಗೆ ಬರುವಂಥ ಎಲ್ಲರೂ ಸಹಿತ ಸುಖ ಭೋಗಗಳಿಂದ ಮೆರಿತಾರ ಅಂಥೇಳಿ ವಿಶೇಷವಾಗಿ ಹೇಳ್ತಾರೆ. ಹಾಗಾಗಿ ಅಂಥ ಮಹಾತ್ಮರು ಹುಟ್ಟಬೇಕಂದ್ರೆ ಎಷ್ಟು ಜನ್ಮದ ಪುಣ್ಯ ಇರಬಹುದು ನೋಡ್ರಿ. ಸಿದ್ಧರಾಮೇಶ್ವರರು ಜನ್ಮವನ್ನು ತಾಳಿ ತಮ್ಮ ಕಾಯಕವನ್ನು ಸಾಧಿಸಿ ಶಿವಯೋಗಿಗಳಾಗಿ ತಪಸ್ಸನ್ನು ಮಾಡಿದಂಥ ಪುಣ್ಯಕ್ಷೇತ್ರ ಸೊಲ್ಲಾಪುರದ ಜನ ಬಹಳ ಸಂತೋಷಪಟ್ಟರು. ಏನಿಲ್ಲ, ನಾವೆಲ್ಲರೂ ಸಹಿತ ಎಷ್ಟು ಪುಣ್ಯವನ್ನು ಮಾಡಿರಬಹುದು. ಇವತ್ತು ಅಥಣಿಯ ಮಾತನಾಡುವ ದೇವರು ಶಿವಯೋಗಿಗಳು ನಮ್ಮೂರಿಗೆ ಬರಾಕತ್ತಾರೋ ಅಂಥೇಳಿ ಬಹಳ ಸಂತೋಷಪಟ್ಟರು. ಸಂತೋಷಪಟ್ಟು ತಳಿಲು ತೋರಣಗಳಿಂದ ಸೊಲ್ಲಾಪುರ ನಗರವನ್ನು ಸಿಂಗಾರ ಮಾಡಿದರು. ಹದಿನಾರು ಕುದುರೆಗಳನ್ನು ಕಟ್ಟುವಂಥ ಸುಂದರವಾದಂಥ ರಥವನ್ನು ತಯಾರು ಮಾಡಿದರು. ರಥದಲ್ಲಿ ಶಿವಯೋಗಿಗಳನ್ನು, ಶಿವಯೋಗಿಗಳ ಜೊತೆ ಇದ್ದಂತಹ ಮಹಾತ್ಮರನ್ನು, ಸತ್ಪುರುಷರನ್ನು ಕುಂಡ್ರಿಸೋ ವ್ಯವಸ್ಥೆ ಮಾಡಿ ಮೆರವಣಿಗೆ ಮಾಡೋ ವ್ಯವಸ್ಥೆ ಮಾಡಿದರು. ಯಾವಾಗ ಶಿವಯೋಗಿಗಳು ಸೊಲ್ಲಾಪುರ ನಗರವನ್ನು ಪ್ರವೇಶ ಮಾಡಕತ್ತರು ಅವರಿಗೆ ಗೊತ್ತಾತು, ಬಹಳ ಆಡಂಬರದಿಂದ ಮೆರವಣಿಗೆ ಮಾಡಬೇಕು, ನನ್ನನ್ನು ಮೆರೆಸ್ಬೇಕಂತ ಇವರು ಸಂಕಲ್ಪ ಮಾಡಿದಾರಂತ ತಿಳಿದು ಗದ್ದಲದೊಳಗೆ ಯಾರಿಗೂ ಗೊತ್ತಿಲ್ದಂಗೆ ಒಂದು ಗಿಡದ ಬುಡಕ್ಕೆ ಹೋಗಿ ನಿಂತುಬಿಟ್ರು. ಮಹಾತ್ಮರು ನೋಡ್ತಾರ, ಶಿವಯೋಗಿಗಳು ಕಾಣವಲ್ರು. ಮತ್ತು ಹುಡುಕಿದ ಮೇಲೆ ಒಂದು ಗಿಡದ ಬುಡಕ್ಕೆ ಹೋಗಿ ನಿಂತಿದ್ದರು. ಸೊಲ್ಲಾಪುರದ ಹಿರಿಯರೆಲ್ಲರೂ ಬಂದು ಶಿವಯೋಗಿಗಳಿಗೆ ಸಾಷ್ಟಾಂಗ ಮಾಡಿ, ನಮ್ಮಪ್ಪ ಈ ಒಂದು ರಥದೊಳಗೆ ಕುಂತು ನಾವು ನೀಡುವಂತಹ ಸ್ವಾಗತವನ್ನು ಸ್ವೀಕಾರ ಮಾಡಿ ನಮ್ಮನ್ನು ಅನುಗ್ರಹಿಸ್ರಿ ಅಂತ ಬೇಡಿದರು ಸೊಲ್ಲಾಪುರದ ಭಕ್ತರು. ಶಿವಯೋಗಿಗಳು ಹೇಳ್ತಾರೆ, ನನಗೆ ಆ ಯೋಗ್ಯತೆ ಇಲ್ಲ, ಬೆಳ್ಳೂರಪ್ಪ ಅವ್ರನ್ನ, ಬಿದನೂರಪ್ಪ ಅವರನ್ನು, ಚರಪಟ್ಟಾಧಿಕಾರಿಗಳನ್ನು, ಪಟ್ಟ ದೇವರುಗಳನ್ನು, ಜಂಗಮರನ್ನು ಕುಂಡ್ರಿಸಿ ಮೆರವಣಿಗೆ ಮಾಡ್ರಿ ಅಂತ ಹೇಳಿ ನನಗೆ ವಾರದ ಮಲ್ಲಪ್ಪನವರ ಹೂ ತೋಟಕ್ಕೆ ಹೋಗಾಕ ಒಂದು ಸರಳವಾದಂಥ ಕಾಲ್ದಾರಿಯನ್ನು ತೋರಿಸ್ಬಿಡ್ರಿ, ನಾ ಹೋಗಿಬಿಡ್ತೀನಿ ಅಂತ ಅಂದ್ರಂತ. ಆವಾಗ ವಾರದ ಮಲ್ಲಪ್ಪನವ್ರು ಹೇಳ್ತಾರೆ, ಬುದ್ಧಿ ನಾನು ನಿಮ್ಮ ಜೊತೆ ಬರ್ತೇನೆ ಬರ್ರಿ ಅಂಥೇಳಿ ನಡು ಒಂದು ಕಾಲ್ದಾರಿ ಒಳಗೆ ದಾಟಿ ರಾಜ ಬೀದಿಯನ್ನು ಅವರನ್ನು ಮೆರವಣಿಗೆ ಮಾಡಲಿಕ್ಕೆ ಮಾಡಿದಂಥ ಓಣಿಗಳನ್ನು ಬಿಟ್ಟು ನಡಕ್ಕೆ ಹಾದಿಕಾರ ಹೊಲದಾಗಿಂದ ದಾಟಿ ಹೂ ತೋಟಕ್ಕೆ ಹೋಗಿಬಿಟ್ರು ಶಿವಯೋಗಿಗಳು. ಆದರೆ ಸೊಲ್ಲಾಪುರದ ಭಕ್ತರು ಇದ್ದಂತಹ ಮಹಾತ್ಮರಿಗೆ ಬೇಡಿಕೊಳ್ತಾರೆ ಏನಂದರೆ, ನೀವಾದರೂ ಈ ರಥದೊಳಗೆ ಕೂಡ್ರಿ, ನಿಮ್ಮನ್ನು ಮೆರವಣಿಗೆ ಮಾಡ್ತೀವಿ ಅಂತ ಹೇಳ್ತಾರೆ. ಆವಾಗ ಎಲ್ಲ ಶರಣರು ಮಹಾತ್ಮರು ಹೇಳ್ತಾರೆ, ಶಿವಯೋಗಿಗಳನ್ನು ಬಿಟ್ಟರೆ ಅದಕ್ಕೆ ನಾವ್ಯಾರೂ ಅರ್ಹರಿಲ್ಲ ಅಂಥೇಳಿ ಶಿವಯೋಗಿಗಳ ಪಾದರಕ್ಷೆಗಳನ್ನು ಮತ್ತು ಶಿವಯೋಗಿಗಳ ಒಂದು ಭಾವಚಿತ್ರವನ್ನು ಆ ರಥದೊಳಗೆ ಅಲಂಕರಿಸಿ ಎಲ್ಲ ಮಹಾತ್ಮರು ಸೇರಿ ಸೊಲ್ಲಾಪುರದ ಊರು ತುಂಬ ಎಲ್ಲರೂ ಸಹಿತ ಮೆರವಣಿಗೆಯನ್ನು ಮಾಡ್ತಾರೆ ನೋಡ್ರಿ. ಮೆರವಣಿಗೆಯನ್ನು ಮಾಡ್ತಾರೆ. ಮಾಡಿ ಮತ್ತು ವಾರದ ಮಲ್ಲಪ್ಪನವರ ಹೂ ತೋಟ ಅಲ್ಲಿ ಹೋಗ್ತಾರೆಲ್ಲರೂ. ಆವಾಗ ಶಿವಯೋಗಿಗಳು ಅಲ್ಲೇ ಕೂತಿರ್ತಾರೆ. ಆತ್ಮಚರ್ಚೆ ನಡಿತೈತಿ, ಶಿವಾನುಭವ ಗೋಷ್ಠಿಗಳಾಗತ್ತವ. ಆಮೇಲೆ ಎಲ್ಲ ಮಹಾತ್ಮರಿಗೆ ಸ್ನಾನ ಮಾಡ್ಬೇಕಂಥೇಳಿ ಸ್ನಾನಗೃಹಗಳನ್ನು ನಿರ್ಮಾಣ ಮಾಡಿರ್ತಾರೆ. ದೊಡ್ಡ ದೊಡ್ಡ ಹಂಡೆ ಒಳಗೆ ಬಿಸಿ ನೀರು ಕಾಸಿರ್ತಾರೆ. ಸುಗಂಧಿತ ದ್ರವ್ಯಯುಕ್ತವಾದಂಥ ತೈಲಗಳನ್ನು ಇಟ್ಟಿರ್ತಾರೆ. ಒಳ್ಳೆಯ ಒಂದು ಸಾಬೂನುಗಳನ್ನು ಸಹಿತ ಮೈಗೆ ಹಚ್ಕೊಳ್ಳೋಕೆ ಇಟ್ಟಿರ್ತಾರೆ. ಶಿವಯೋಗಿಗಳು ಬಚ್ಚಲ ಮನೆಯೊಳಗೆ ಹೋಗಿ ನೋಡ್ತಾರೆ ಸ್ನಾನಗೃಹದೊಳಗೆ, ನನಗೆ ಯಾಕೆ ಬೇಕಪ್ಪ ಈ ತೈಲ, ನನಗೆ ಯಾಕೆ ಬೇಕಪ್ಪ ಈ ಸಬಕಾರ ಸಾಬೂನು ಅಂಥೇಳಿ ಎಲ್ಲವನ್ನೂ ಬ್ಯಾಡ ಅಂತ ಹೇಳಿಕರ ಬಿಡ್ತಾರೆ. ಆದ್ರಲ್ಲಿ ಇದ್ದವ್ರಿಗೆ ಹೇಳ್ತಾರೆ ಏನಂದ್ರೆ, ಶಿವಯೋಗಿಗಳು ತೈಲವನ್ನು ಹಚ್ಕೊಂಡಿಲ್ಲ, ಶಿವಯೋಗಿಗಳು ಸಾಬೂನನ್ನು ಉಪಯೋಗಿಸಿಲ್ಲ ಅಂತ ಹೇಳಬೇಡ್ರಿ. ಯಾಕಂದ್ರೆ ನಾ ಉಪಯೋಗಿಸಿಲ್ಲ ಅಂಥೇಳಿ ನನ್ನ ಜೋಡಿ ಬಂದಂಥ ಯಾವ ಮಹಾತ್ಮರೂ ಉಪಯೋಗಿಸೋದಿಲ್ಲ. ಅದಕ್ಕೆ ಅವರೆಲ್ಲರೂ ಉಪಯೋಗಿಸಲಿ, ನಾ ಬ್ಯಾಡ ಅಂತ ಹೇಳ್ಕಾರ ಬರೀ ಮೈಗೆ ಲಿಂಬೆ ಹಣ್ಣು ಹಚ್ಕೊಂಡು ಸ್ನಾನವನ್ನು ಮಾಡಿ ಹೊರಗೆ ಬಂದಂಥ ವೈರಾಗ್ಯ ಮೂರ್ತಿಗಳು ಈ ನಮ್ಮ Athani Shivayogiಗಳು. Athani Shivayogiಗಳಂದ್ರೆ ಸಾಕ್ಷಾತ್ ಶಿವನ ಅವತಾರ, ಪರಮಾತ್ಮನ ಸ್ವರೂಪ ನಮ್ಮ ಊರಿಗೆ ಬಂದೈತೆ ಅಂತೇಳ್ದ ಸೊಲ್ಲಾಪುರದ ಜನರೆಲ್ಲರೂ ಸಹಿತ ತಮ್ಮ ತಮ್ಮ ಮನೆಯಿಂದನ ಪ್ರಸಾದವನ್ನು ಕಟ್ಟಿಕೊಂಡು ಶಿವಯೋಗಿಗಳಿದ್ದಂತಹ ವಾರದ ಮಲ್ಲಪ್ಪನವರ ತೋಟಕ್ಕೆ ಬರ್ತಾರೆ. ಅಲ್ಲಿ ಆ ಒಂದು ಸೊಲ್ಲಾಪುರದೊಳಗೆ ಇನ್ನೊಬ್ಬ ಪುಣ್ಯಾತ್ಮರು, ಅವರು ಯಾರಪ್ಪ ಅಂದ್ರೆ ನಾಲತ್ವಾಡದ ಶ್ರೀ ವೀರೇಶ್ವರ ಶರಣರು. ಇವರಾದರೂ ಸಹಿತ ಮಹಾನ್ ತಪಸ್ವಿಗಳು, ಮಹಿಮಾಪುರುಷರು, ಸಂಸಾರವನ್ನು ಸಾಧಿಸಿ ಪಾರಮಾರ್ಥವನ್ನು ಕಂಡಂಥ ಶ್ರೇಷ್ಠ ಶರಣರು. ಮತ್ತು ಇವರ ಧರ್ಮಪತ್ನಿಯವರಾದಂಥ ಗುರುದೇವಿಯವರು ಸಹಿತ ಬಹಳ ಆದರ್ಶಮಯವಾದಂಥ ಜೀವನವನ್ನು ಸಾಗಿಸಿದಂಥ ಪುಣ್ಯಾತ್ಮರು. ಈ ಇಬ್ಬರು ದಂಪತಿಗಳು ಏನು ಮಾಡ್ತಿದ್ರಪ್ಪ ಅಂತಂದ್ರೆ, ದಿನ ತಮ್ಮ ಮನೆಗೆ ಜಂಗಮರನ್ನು ಕರ್ಕೊಂಡು ಹೋಗಿ ಅವರ ಪಾದೋದಕವನ್ನು ಸ್ವೀಕಾರ ಮಾಡಿ ಅವರನ್ನು ಊಟ ಮಾಡಿಸ್ಲಾರ್ದ ತಾವು ಊಟ ಮಾಡ್ತಿರ್ಕಿಲ್ಲ. ಶಿವಯೋಗಿಗಳು ಬಂದಾರಂತಿಳಿದು ಎಲ್ಲ ಜಂಗಮರು ಏನು ಮಾಡಿಬಿಟ್ಟಿದ್ರಪ್ಪ ಅಂತಂದ್ರೆ ಶಿವಯೋಗಿಗಳ ಸನ್ನಿಧಾನಕ್ಕೆ ಹೋಗಿಬಿಟ್ಟಿದ್ರು. ಅವತ್ತು ನಾಲತ್ವಾಡದ ವೀರೇಶ್ವರ ಶಿವಶರಣರಿಗೆ ಯಾವ ಜಂಗಮರು ಸಿಗೋದಿಲ್ಲ. ಆವಾಗ ಅವರಂತಾರೋ, ಶರಣರು ಒಂದು ಮಾತು ಹೇಳಿದಾರೆ ಏನಂತಂದ್ರೆ, ಹೊಟ್ಟೆ ತುಂಬ ಉಂಡುಪ ಅಂತಂದ್ರೆ ಅದು ಪರಮಾತ್ಮನ ಅನುಗ್ರಹ. ಇವತ್ತು ನಮಗೆ ಒಂದು ತುತ್ತು ಅನ್ನನೂ ಸಹಿತ ಊಟಕ್ಕೆ ಸಿಗಲಿಲ್ಲ ಅಂತಂದರೂ ಅದು ಪರಮಾತ್ಮನ ಅನುಗ್ರಹ. ಶರಣರು ಹೇಳಿದ ಹಂಗೆ ವೀರೇಶ್ವರ ಶರಣರು ಅವರ ಧರ್ಮಪತ್ನಿಯವರಾದಂಥ ಗುರುದೇವಿ ಅವರು ಹೇಳ ಮನುಷ್ಯನ ವಿಚಾರ ಮಾಡ್ತಾರೆ ಏನಂದ್ರೆ, ಇವತ್ತು ಪರಮಾತ್ಮ ನಮಗೆ ಉಪವಾಸವನ್ನು ಅನುಗ್ರಹಿಸಿದಾನ, ಅದು ಅವನ ಕೃಪಾ ಅಂತ ಹೇಳಿ ತಿಳ್ಕೊಂಡು ಉಪವಾಸ ಕುಂತಿರ್ತಾರೆ. ಶಿವಯೋಗಿಗಳು ಲಿಂಗ ಪೂಜೆಯನ್ನು ಮಾಡ್ಕೋಬೇಕಂಥೇಳಿ ಸ್ನಾನ ಮಾಡಿ ಶಿವಪೂಜಾ ಗೃಹಕ್ಕೆ ಹೋಗುವಾಗ ಒಂದು ಬಿಲ್ವ ಪತ್ರೆ ಗಿಡ ಇರ್ತೈತೆ ಅಲ್ಲಿ. ಆ ಪತ್ರೆ ಗಿಡವನ್ನು ನೋಡಿ ಶಿವಯೋಗಿಗಳಂತಾರ, ಅಪ್ಪ ನನ್ನಪ್ಪ, ಇಲ್ಲಿಯೂ ಅದಿಯಾ, ನಿನ್ನ ದರ್ಶನವಾಯಿತಾ, ಧನ್ಯನಾದೆ ಪರಮಾತ್ಮ ಅಂಥೇಳಿ ತಮ್ಮದೇನೋ ಒಂದು ತಂಬಿಗೆ ಇತ್ತು, ತಂಬಿಗೆಯೊಳಗಿನ ನೀರನ್ನು ಆ ಒಂದು ಬಿಲ್ವ ವೃಕ್ಷಕ್ಕೆ ಸಿಂಪಡಿಸ್ತಾರೆ. ಅದರೊಳಗಿಂದ ಒಂದು ಐದು ದಳ ಪತ್ರಿ ತಾಮ ಉದುರ್ತಾವ ಕೆಳಗೆ. ಪತ್ರಿ ಗಿಡದಾಗಿನ ಪತ್ರಿ ಉದುರಿದ ಕೂಡಲೇ ಪರಮಾತ್ಮ ನನ್ನ ಪೂಜೆಗಾಗಿ ಅನುಗ್ರಹಿಸಿದ್ಯಾ ಅಂಥೇಳಿ ಪತ್ರಿ ಗಿಡಕ್ಕೆ ಒಂದು ದಿನಾನೂ ಸಹಿತ ಕೈ ಹಚ್ಚಿ ಪತ್ರಿ ಹರಿದ್ರಿಕಿಲ್ಲ ಅಂತ ನೋಡ್ರಿ ಶಿವಯೋಗಿಗಳು. ಕೆಳಗೆ ಉದುರಿದಂಥ ಪತ್ರಿಯನ್ನು ತಗೊಂಡು ಹೋಗಿ ಲಿಂಗಕ್ಕೆ ಅರ್ಪಣೆ ಮಾಡಿದಂಥ ಪುಣ್ಯಾತ್ಮರು Athani Shivayogiಗಳು. ಎಂಥ ಅವರದ್ದು ಒಂದು ಶಿವಯೋಗ ಸಾಧನೆ ಇತ್ತು ನೋಡ್ರಿ, ಇದು ಎಲ್ಲೂ ನೋಡೋಕೆ ಸಿಗೋದಿಲ್ಲ. ಅಲ್ಲಿಂದ ಶಿವಯೋಗಿಗಳು ಲಿಂಗ ಪೂಜೆಯನ್ನು ಮಾಡುವಾಗ ನಾಲತ್ತಾಡದ ವೀರೇಶ್ವರ ಶರಣರು ಉಪವಾಸ ಕುಂತಿದ್ದು ಲಿಂಗದೊಳಗೆ ಕಂಡಿತು. ವಾರದ ಮಲ್ಲಪ್ಪನವರಿಗೆ ಶಿವಯೋಗಿಗಳು ಹೇಳ್ತಾರೆ, ಮಲ್ಲಪ್ಪನವರ ನಾಲತ್ವಾಡದ ಶರಣರನ್ನು ಇಲ್ಲಿ ಬರ ಮಾಡಿಸ್ರಿ ಅಂತ ಹೇಳ್ತಾರೆ. ಯಪ್ಪ ನಾನು ಹೋಗಿ ಕರ್ಕೊಂಡು ಬರ್ತೇನೆ ಅಂಥೇಳಿ ವಾರದ ಮಲ್ಲಪ್ಪನವರು ನಾಲತ್ವಾಡದ ವೀರೇಶ್ವರ ಶರಣರ ಮನೆಗೆ ಹೋಗ್ತಾರೆ. ಶರಣರು ವಾರದ ಮಲ್ಲಪ್ಪನವರನ್ನು ಪ್ರೀತಿಯಿಂದ ಒಳಗೆ ಕರ್ಕೊಂಡು ಹೋಗ್ತಾರೆ. ನಿಮ್ಮನ್ನು ಶಿವಯೋಗಿಗಳು ಬರಾಕೆ ಹೇಳಿದಾರ ಅಂತಂದ ಕೂಡಲೇ ಬಹಳ ಸಂತೋಷ ಆಗ್ತೈತಿ ನಾಲತ್ವಾಡದ ಶಿವ ಶರಣರಿಗೆ. ತಮ್ಮ ಧರ್ಮಪತ್ನಿ ಮಗಳನ್ನು ಕರ್ಕೊಂಡು ಶಿವಯೋಗಿಗಳ ಹತ್ರ ಹೋಗಿ ಸಾಷ್ಟಾಂಗ ನಮಸ್ಕಾರ ಮಾಡಿ ನಿಲ್ತಾರೆ. ನಾಲತ್ತಾಡದ ಶರಣರನ್ನು ನೋಡಿ ಶಿವಯೋಗಿಗಳಂತಾರ, ಶರಣರ ನೀವು ದೊಡ್ಡ ಮಹಿಮಾನ್ವಿತರು, ಇವತ್ತು ನೀವು ಉಪವಾಸ ಕುಂತಿದ್ದನ್ನು ನಮ್ಮ ಲಿಂಗದೇವ ನನಗೆ ತೋರಿಸಿಕೊಟ್ರು, ಅದಕ್ಕಾಗಿ ನೀವು ಪುಣ್ಯಾತ್ಮರದಿರಿ. ಜಂಗಮನಿಲ್ಲದಂತಹ ಸ್ಥಾನನ ಇಲ್ಲ. ನೀವೇನು ಮಾಡ್ರಿ ಅಂದ್ರೆ ಇಲ್ಲೇ ಇದ್ದಂತಹ ಜಂಗಮರಿಗೆ ಊಟ ಮಾಡಿಸಿ ನೀವು ಪ್ರಸಾದವನ್ನು ತಗೊಂಡು ತೃಪ್ತರಾಗ್ರಿ ಅಂತ ಹೇಳ್ಕಾರ ಶಿವಯೋಗಿಗಳು ಹೇಳ್ತಾರೆ. ಆವಾಗ ನಾಲತ್ತಾಡದ ವೀರೇಶ್ವರ ಶರಣರು ಸಂತೋಷದಿಂದ ತಮ್ಮ ಮನೆಯೊಳಗೂ ಮಾಡಿದಂತಹ ಪ್ರಸಾದವನ್ನು ತಗೊಂಡು ಬಂದು ಅಲ್ಲಿದ್ದಂತಹ ಜಂಗಮರಿಗೆ, ಹರಗುರು ಚರಮೂರ್ತಿಗಳಿಗೆ ಪ್ರಸಾದವನ್ನು ಮಾಡಿಸಿ ತಾವೂ ಪ್ರಸಾದವನ್ನು ತಗೊಂಡು ತೃಪ್ತರಾಗ್ತಾರೆ. ಹೋಗುವಾಗ ಶಿವಯೋಗಿಗಳಿಗೆ ಮತ್ತೆ ನಮಸ್ಕಾರ ಮಾಡ್ತಾರೆ. ಆವಾಗ ಶಿವಯೋಗಿಗಳು ಒಂದು ಮಾತು ಹೇಳ್ತಾರೆ, ಶರಣರ ನಿಮ್ಮ ಮಹಿಮೆ ಏನಂತೇಳಿಕಾರ ಮತ್ತೆ ಗೊತ್ತಾಗಬೇಕಾಗೈತಿ. ನಾಳೆ ನೀವು ಮುಂಜಾನೆ ಹತ್ತು ಗಂಟೆಗೆ ಇಲ್ಲಿ ಬರ್ರಿ, ಇಲ್ಲಿದ್ದಂಥ ಎಲ್ಲ ಮಹಾತ್ಮರಿಗೆ, ಶರಣರಿಗೆ, ಭಕ್ತರಿಗೆ, ಮುಮುಕ್ಷುಗಳಿಗೆ ಹೊನ್ನು ಕೊಟ್ಟರೂ ಸಿಗತಕ್ಕ ಸಿಗದಿರತಕ್ಕಂತಹ ಪ್ರಸಾದವನ್ನು ನೀವು ಮಾಡಿಸ್ರಿ, ಜಂಗಮರ ತೃಪ್ತಿಯನ್ನು ಪಡಿಸ್ರಿ ಅಂತ ಹೇಳ್ತಾರೆ. ಆವಾಗ ಎಲ್ಲರಿಗೂ ವಿಚಿತ್ರ ಅನಿಸ್ತೈತಿ, ಹೊನ್ನು ಕೊಟ್ಟರೂ ಸಿಗದಿರತಕ್ಕಂತಹ ಪ್ರಸಾದ ಯಾವುದಿರ್ಬೋದು ಅಂತ ಹೇಳ್ಕಾರ ಎಲ್ಲರೂ ವಿಚಾರ ಮಾಡ್ತಿರ್ತಾರೆ. ನಾಲತ್ತಾಡದ ಶರಣರು ಕೇಳ್ತಾರೆ, ಬುದ್ಧಿ ತಾವು ಏನು ಹೇಳತ್ತೀರಿ ನನಗೆ ತಿಳಿಲಿಲ್ಲ ಅಂತ ಹೇಳ್ಕಾರ. ಇಲ್ಲಪ್ಪ, ನಾಳೆಲ್ಲ ಗೊತ್ತಾಗ್ತದೆ ಹೋಗ್ರಿ ಅಂತ ಹೇಳ್ತಾರೆ. ಆವಾಗ ನಾಲತ್ತಾಡದ ಶರಣರು ತಮ್ಮ ಮನೆಗೆ ಹೋಗ್ತಾರೆ. ಬೆಳಗಾಗ್ಗುಡ್ದ ಏನಾಗ್ತೈತಿ, ನಾಲತ್ತಾಡದ ಶರಣರ ಮನೆಯೊಳಗಿದ್ದಂಥ ಒಂದು ಆಕಳು ಒಂದು ಕರುವಿನ ಈತೈತಿ ನೋಡ್ರಿ. ಕರುವನ್ನು ಈದ ಕೂಡಲೇ ಹೊನ್ನು ಕೊಟ್ಟರೂ ಸಿಗಲಾರದಂಥ ಪ್ರಸಾದ ಅಂದ್ರೆ ಗಿನ್ನ. ಆವಾಗ ಆ ಆಕಳನ್ನು ಮಡಿ ಮಾಡಿ ಅದರ ಗಿಣ್ಣದ ಹಾಲನ್ನು ಕರೆದು ಗಟ್ಟಿ ಗಿಣ್ಣವನ್ನು ತಯಾರು ಮಾಡಿಕೊಂಡು ಒಂದು ಬುಟ್ಟಿ ಒಳಗೆ ಹಾಕ್ಕೊಂಡು ನಾಲತ್ತಾಡದ ದಂಪ್ ಶರಣ ದಂಪತಿಗಳು ಶಿವಯೋಗಿಗಳು ಇದ್ದಲ್ಲಿ ಬರ್ತಾರೆ. ಆವಾಗ ಶಿವಯೋಗಿಗಳು ಏನು ಮಾಡ್ತಾರಂದ್ರೆ, ಶರಣರೇ, ಇಲ್ಲಿದ್ದಂಥ ಎಲ್ಲ ಭಕ್ತಾದಿಗಳಿಗೂ ಸಹಿತ ತಾವು ತಂದಂಥ ಪ್ರಸಾದವನ್ನು ನೀಡ್ರಿ ಅಂತ ಹೇಳ್ತಾರೆ. ಊರಾಗಿನ ಜನ ಎಲ್ಲರೂ ಸಹಿತ ಪಂಚಪಕ್ವಾನ್ನಗಳನ್ನು, ವಡಿ, ಹೋಳಿಗೆ, ಗಾರ್ಗಿ, ಪುರಿ, ಚಪಾತಿ, ಥರ ಥರದ ಪಲ್ಯಗಳನ್ನು, ಸಿಹಿ ಪದಾರ್ಥಗಳನ್ನು ತಗೊಂಡು ಬಂದಿರ್ತಾರೆ. ಎಲ್ಲರೂ ತಾವು ತಂದಂತಹ ಪ್ರಸಾದವನ್ನು ಎಲ್ಲ ಮಹಾತ್ಮರಿಗೆ, ಜಂಗಮರಿಗೆ, ಮುಮುಕ್ಷುಗಳಿಗೆ, ಭಕ್ತರಿಗೆ, ದೀನ ದಲಿತರಿಗೆ ಎಲ್ಲರಿಗೂ ಸಹಿತ ನೀಡಿರ್ತಾರೆ. ಅದರೊಳಗೆ ಗಿನ್ನದ ಒಂದು ಕಡುಬನ್ನು, ಆಕಳ ಗಿನ್ನವನ್ನು ಸಹಿತ ನಾಲತ್ತಾಡದ ಶರಣ ದಂಪತಿಗಳು ನೀಡ್ಕೋತ ಹೋಗ್ತಾರೆ. ಎಲ್ಲ ಪ್ರಸಾದದೊಳಗೂ ಸಹಿತ ಎದ್ದು ಕಾಣುವ ಪ್ರಸಾದ ಯಾವುದಂದ್ರೆ ಈ ನಾಲತ್ತಾಡದ ಶರಣರು ತಂದಂಥ ಗಿನ್ನ. ಅದನ್ನು ಎಲ್ಲರೂ ಸಹಿತ ಮತ್ತೆ ಮತ್ತೆ ಬೇಡಿ ಬೇಡಿ ತಿಂದು ತೃಪ್ತಿ ಪಡ್ತಾರೆ. ಆ ಶರಣರು ತಂದಂಥ ಬುಟ್ಟಿ ಮೇಲೆ ಒಂದು ಅರಿವಿ ಹಚ್ಚಿರ್ತಾರೆ. ಶಿವಯೋಗಿಗಳ ಕೃಪಾದೃಷ್ಟಿ ಮಾತ್ರ ಅದರ ಮೇಲೆ ಬಿದ್ದಿರ್ತೈತೆ ನೋಡ್ರಿ. ಎರಡು ಸಾವಿರದ ಒಂದು ಸಾರಿ ಕುಂತ್ರಂದ್ರೆ ಎರಡು ಸಾವಿರ ಜನ ಪಂಕ್ತಿ ಕುಂಡಿರ್ಬೇಕು. ಅಷ್ಟು ಜನ ಹನ್ನೊಂದು ಗಂಟೆಗೆ ಊಟ ಚಾಲೂ ಆಗಿದ್ದು ನಾಲ್ಕು ಗಂಟೆ ಮಟ್ಟ ನಾವು ಊಟ ನಡೆದರೂ ಸಹಿತ ಭಕ್ತಾದಿಗಳು ನಾಲತ್ತಾಡದ ಶರಣರು ತಂದಂಥ ಬುಟ್ಟಿಯೊಳಗಿನ ಗಿನ್ನ ತಕ್ಕೊಂಡು ತಕ್ಕೊಂಡು ನೀಡಿದರೂ ಸಹಿತ ಗಿನ್ನ ಮಾತ್ರ ಖಾಲಿಯಾಗಿರ್ಕಿಲ್ಲಂತ. ಆವಾಗ ಶಿವಯೋಗಿಗಳು ಹೇಳ್ತಾರೆ, ನೋಡ್ರಿ ಶರಣರ, ನಿಮ್ಮ ಮಹಿಮಾ ಎಷ್ಟೈತೆ ಅಂತ ಹೇಳ್ಕಾರ ಈಗ ಅದ್ರ ಗೊತ್ತಾತು ಇಲ್ಲೋ ಅಂತಂತಿದ್ರಂತ. ಆವಾಗ ನಾಲತ್ತಾಡದ ಶರಣರಂತಾರ, ಇದು ನನ್ನ ಮಹಿಮಾ ಅಲ್ರಿಪ್ಪ, ನಿಮ್ಮ ತಪಸ್ಸಿನ ಫಲ, ನಿಮ್ಮ ಕರುಣಾದೃಷ್ಟಿಯ ಫಲ ಅಂತ ಅವ್ರಿಗೆ ಅಂತಿರ್ತಾರೆ. ಹಂಗೆ ಶಿವಯೋಗಿಗಳು ಅನೇಕ ಲೀಲೆಗಳನ್ನು ಈ ಒಂದು ಸೊಲ್ಲಾಪುರದೊಳಗೆ ಮಾಡ್ತಾರೆ. ಸೊಲ್ಲಾಪುರದೊಳಗಿದ್ದಂಥ ಅನೇಕ ಗಿರಣಿಗಳು, ಹತ್ತಿ ಜಿನ್ ಮಿಲ್ಗಳು, ಆ ಮಿಲ್ಲಿನೊಳಗಿದ್ದಂತಹ ಎಲ್ಲರೂ ಕೂಡಿ ನಿರ್ಣಯ ಮಾಡ್ತಾರಂತಂದ್ರೆ, ಒಂದು ದಿವಸ ನಮ್ಮ ನಮ್ಮ ಕೆಲಸಗಳಿಗೆ ರಜೆ ಹಾಕಿ ಶಿವಯೋಗಿಗಳ ದರ್ಶನ ಪಡ್ಕೊಂಡು ಬರ್ಬೇಕಂತ ಹೇಳಿ ತಿಳಿದು ಸಾವಿರಾರು ಜನ ಕೂಡ್ತಾರೆ ಶಿವಯೋಗಿಗಳ ದರ್ಶನಕ್ಕಾಗಿ. ಅವತ್ತು ಭಾಳ ಜನ ಕೂಡಾಕಿಲ್ಲ ಅಂಥೇಳಿ ಪ್ರಸಾದವನ್ನು ಸ್ವಲ್ಪ ಮಿತಿ ಒಳಗೆ ಮಾಡಿರ್ತಾರೆ. ಆದರೆ ಜನ ಕೂಡಿದ್ದನ್ನು ನೋಡಿ ಎಲ್ಲ ಹಿರಿಯರು ಗಾಬರಿ ಆಗ್ತಾರೆ. ಆವಾಗ ಶಿವಯೋಗಿಗಳಿಗೆ ಹೋಗಿ ಹೇಳ್ತಾರೆ, ಜನ ಬಹಳ ಕೂಡೈತ್ರಿಪ್ಪ, ಪ್ರಸಾದ ಕಡಿಮೆ ಬೀಳೋ ಹಂಗೆ ಕಾಣ್ತೈತಿ ಅಂತ ಹೇಳ್ತಾರೆ. ಆವಾಗ Athani Shivayogiಗಳು ಏನು ಮಾಡ್ತಾರಂದ್ರೆ, ನೀವ್ಯಾರು ಚಿಂತಿಸಬೇಡ್ರಿ, ಈ ಕಾರ್ಯವನ್ನು ನಡೆಸಿರುವಂತಹ ಪರಮಾತ್ಮ ಅದನ್ನು ಸುಖ ಸುಲಲಿತವಾಗಿ ದಾಟಿಸಿ ಹೋಗ್ತಾನಂಥೇಳಿ ಶಿವಯೋಗಿಗಳು ಏನು ಮಾಡ್ತಾರಂತಂದ್ರೆ, ಅಡುಗೆ ಮನೆಗೆ ಹೋಗಿ ಅಲ್ಲಿ ತಯಾರಾದಂಥ ಎಲ್ಲ ಪಂಚಪಕ್ವಾನ್ನಗಳು ಏನು ತಯಾರಾಗಿದ್ದು ಅವುಗಳನ್ನು ಕೇವಲ ತಮ್ಮ ಅಕ್ಷಯ ದೃಷ್ಟಿಯಿಂದ ನೋಡ್ತಾರೆ. ನೋಡಿ ಹೇಳ್ತಾರೆ, ಕೂಡಲ ಸಂಗಮನಾಥನನ್ನು ಸ್ಮರಣೆ ಮಾಡ್ಕೋತ ನೀವೆಲ್ಲರೂ ಸಹಿತ ಪ್ರಸಾದವನ್ನು ಬಡಿಸ್ರಿಪ್ಪ ಅಂತ ಹೇಳ್ತಾರೆ. ಆವಾಗ ಸ್ವಲ್ಪ ಜನರಿಗೆ ಆಗುವಷ್ಟು ಇದ್ದಂಥ ಆಹಾರ, ಹತ್ತು ಮಂದಿಗೆ ಆಗುವಷ್ಟು ಆಹಾರ ಸಾವಿರ ಮಂದಿಗೆ ಸಾಲ್ತೈತೆ ನೋಡ್ರಿ. ಇದು ಹೆಂಗೆ ಸಾಧ್ಯ ಆತಂದ್ರೆ ಶಿವಯೋಗಿಗಳ ಒಂದು ಕೃಪಾದೃಷ್ಟಿಯಿಂದ ಸಾಧ್ಯವಾಯಿತು. ಅದಕ್ಕೆ ಇಂತಹ ಮಹಿಮಾ ಪುರುಷರಾದಂತಹ Athani Shivayogiಗಳ ಒಂದು ಚರಿತ್ರವನ್ನು ಹೇಳುವುದು ಕೇಳುವುದು ಪುಣ್ಯದಿಂದ ಮಾತ್ರ ಸಾಧ್ಯ ಐತಿ. ಅಂತಹ ಮಹಾಪುರುಷ Athani Shivayogiಗಳ ಕೃಪಾದೃಷ್ಟಿ, ಅಂತಹ ಮಹಾಪುರುಷ ನಾಲತ್ವಾಡದ ವೀರೇಶ್ವರ ಶರಣರ ಕೃಪಾಶೀರ್ವಾದ ನಮ್ಮ ನಿಮ್ಮ ಎಲ್ಲರ ಮೇಲೆ ಇರಲಿ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.